ಯಾಕಂದರೆ ಈಗಲೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಎಲ್ಲೋದ್ರೂ ಹೇಳ್ತಕ್ಕಂಥದ್ದು ಒಂದು, ನೀವು ಓದ್ಕೊಳ್ಳಿ, ಜೊತೆಗೆ ಒಂದು ಸಣ್ಣ ಗುಂಪು ಮಾಡ್ಕೊಳ್ಳಿ, ನಾವು 3-4 ಜನ ಸೇರ್ಕೊಳ್ಳಿ, ಓದೋದನ್ನು ಡಿಸ್ಕಸ್ ಮಾಡಿ ಅಂತ. ಯಾಕೆಂದರೆ ಮೆಮೊರಿ ಇಂಪ್ರೂವ್ ಆಗಬೇಕು ಅಂತಂದರೆ ಬರೀ ಓದೋದು ಸಾಲದು, ಓದೋದನ್ನು ಚರ್ಚೆ ಮಾಡಬೇಕು, ಹಾಗೆಯೇ ಬರೀಬೇಕು, ನಂತರ ವಿಷಯವನ್ನು ಅರ್ಥ ಮಾಡಿಕೊಳ್ಬೇಕು. ಅಂದರೆ medical ಕೋರ್ಸು ಬರೀ ಇನ್ಫಾರ್ಮೇಷನ್ನ ತಗೊಂಡು ಜ್ಞಾಪಕ ಇಟ್ಕೊಂಡು ಬರೆದು ಮರೆಯುವಂಥದ್ದಲ್ಲ. ಯಾಕೆಂದರೆ medical ಕೋರ್ಸು ಟೆಕ್ನಿಕಲ್ ಕೋರ್ಸ್ ಆದ್ದರಿಂದ ಒಂದು ನಾಲೆಡ್ಜ್ ಮುಖ್ಯ, ಜೊತೆಗೆ ಸ್ಕಿಲ್ಸ್, ಹೇಗೆ ಡಯಾಗ್ನೋಸ್ ಮಾಡೋದು ಹೇಗೆ, ಪೇಷಂಟನ್ನು ನೋಡೋದು ಹೇಗೆ, ಯಾವ ಔಷಧಿ ಬರೀಬೇಕು, ಯಾವ ಚಿಕಿತ್ಸೆ ಕೊಡಬೇಕು, ಆ ಥರದ ಸ್ಕಿಲ್ ಓರಿಯೆಂಟೆಡ್ ಟ್ರೈನಿಂಗ್ ಆದ್ದರಿಂದ. ಹಾಗೆಯೇ ಎಲ್ಲ ಸಬ್ಜೆಕ್ಟ್ಗಳು ನಾವು A to Z ಯಾವುದನ್ನು ಬಿಡುವಾಗಿಲ್ಲ. ಯಾಕೆಂದರೆ ಈಗ ಬೇರೆ ಕೋರ್ಸ್ಗಳಲ್ಲಿ ನೀವು ಒಂದು 25% ಚಾಪ್ಟರ್ ಬಿಟ್ಟರೂ ಪಾಸ್ ಆಗ್ಬೋದು. ಸೊ ಮೆಡಿಕಲ್ನಲ್ಲಿ ಆ ಥರ ನೀವು ಒಂದು ಚಾಪ್ಟರ್ ಬಿಡುವಾಗಿಲ್ಲ, ಒಂದು ವಿಷಯನ ಬಿಡುವಾಗಿಲ್ಲ, ಎಲ್ಲವನ್ನೂ ಓದಬೇಕು. ಹಾಗಾಗಿ ಸೊ ನಿರಂತರ ಕಲಿಕೆ. ಹಾಗೆಯೇ ಅದಕ್ಕೆ ತಕ್ಕಂಥ ವೈದ್ಯಕೀಯ ಕಾಲೇಜಿನಲ್ಲಿ ಆಗಿನ ಅಧ್ಯಾಪಕರು ಭಾಳ ಕಮಿಟೆಡ್ಡು ಮತ್ತು ಸರ್ವಿಸ್ ಓರಿಯೆಂಟೆಡ್, ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಕ್ಕಂಥವ್ರು. ಹಾಗೆ ವಿದ್ಯಾರ್ಥಿಗಳಿಗೆ ಮನಸ್ಸಿಟ್ಟು ಹೇಳ್ಕೊಡೋರು. ಸೊ ಆ ದೃಷ್ಟಿಯಿಂದ ಅನೇಕ ಜನ ಇವತ್ತು ನಾವಿನ ಆದರ್ಶ ಅಧ್ಯಾಪಕರು ಅಂತ ಹೇಳ್ತೇವೆ. ಅವರು ಡಾಕ್ಟರ್ ಪಾರ್ಥಸಾರಥಿ ಅಂತ ಅನಾಟಮಿ Professor ಆಗ್ಬೋದು, ವಿಶ್ವನಾಥ್ ಅಂತ ಅನಾಟಮಿ Professor ಆಗ್ಬೋದು, ಅಥವಾ ಡಾಕ್ಟರ್ ಚೆನ್ನಪ್ಪ ಅಂತ ಮೆಡಿಸಿನ್ Professor ಆಗ್ಬೋದು, ಬಸವರಾಜೇಂದ್ರ ಆಗ್ಬೋದು, ಅಥವಾ ನಂಜರಾಜಯ್ಯ ಸರ್ಜರಿ Professor ಆಗ್ಬೋದು. ಎಲ್ಲರೂ ಅಷ್ಟೇ ನಾವು ಅವ್ರನ್ನ ಬಹಳ ಗೌರವದಿಂದ ಕಾಣ್ತಾ ಇದ್ದೀವಿ. ಅವರು ಅಷ್ಟೇ ಪ್ರೀತಿಯಿಂದ ನಮಗೆ ಹೇಳ್ಕೊಡೋರು.